ಕುಟುಂಬಕ್ಕೆ ಒಂದು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ತಗೋಬೇಕು ಅಂದಾಗ ಅದರ ಡಾಕ್ಯುಮೆಂಟ್ಸ್ ನೋಡಿದ್ರೆ ತಲೆ ಗಿರ್ರ ಅನ್ನುತ್ತೆ ಅಲ್ವಾ? ಅದರಲ್ಲಿರೋ ಪದಗಳು, ಕಂಡೀಷನ್ಸ್, ಲಿಮಿಟ್ಸ್ ಇದೆಲ್ಲ ಅರ್ಥ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಸವಾಲು.
ಆದ್ರೆ ಎಲ್ಲಕ್ಕಿಂತ ಮುಖ್ಯವಾದ ಪ್ರಶ್ನೆ ಅಂದ್ರೆ ಇಡೀ ಕುಟುಂಬದ ಆರೋಗ್ಯದ ಖರ್ಚುಗಳನ್ನ ಒಂದೇ ಪ್ಲಾನ್ನಲ್ಲಿ ಹೇಗೆ ಕವರ್ ಮಾಡೋದು ಅಂತ. ಇದಕ್ಕೆ ಉತ್ತರವಾಗಿರೋದೇ ಫ್ಯಾಮಿಲಿ ಫ್ಲೋಟರ್ ಪಾಲಿಸಿಗಳು.
ಹಾಗಾದ್ರೆ ಬನ್ನಿ, ಇವತ್ತು ನಾವು ಒಂದು ನಿರ್ದಿಷ್ಟ ಪಾಲಿಸಿಯ ಬಗ್ಗೆ ಮಾತಾಡೋಣ. ಅದೇ ನ್ಯೂ ನ್ಯಾಷನಲ್ parivar mediclaim ಪಾಲಿಸಿ. ಇದರ ಪ್ರಮುಖ ಅಂಶಗಳನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ.
ನಮ್ಮ ಇವತ್ತಿನ ಚರ್ಚೆ ಈ ರೀತಿ ಇರುತ್ತೆ. ಮೊದಲು ಈ ಪಾಲಿಸಿ ಒಂದು ಕುಟುಂಬಕ್ಕೆ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಆಮೇಲೆ ಇದರಲ್ಲಿ ಏನೆಲ್ಲ ಕವರ್ ಆಗುತ್ತೆ, ಯಾವೆಲ್ಲ ಲಿಮಿಟ್ಸ್ ಇದೆ, ಯಾವುದು ಕವರ್ ಆಗಲ್ಲ ಮತ್ತು ಕೊನೆಗೆ ಇದರಲ್ಲಿರೋ ಬೇರೆ ಆಯ್ಕೆಗಳು ಮತ್ತು ಅದರ ಖರ್ಚುಗಳ ಬಗ್ಗೆ ಮಾತಾಡೋಣ.
ಸರಿ, ಹಾಗಾದ್ರೆ ಮೊದಲನೇ ವಿಷಯಕ್ಕೆ ಬರೋಣ. ಈ ಪಾಲಿಸಿಯ ಮೂಲ ಕಾನ್ಸೆಪ್ಟ್ ಏನು ಅನ್ನೋದ್ರಿಂದ ಶುರು ಮಾಡೋಣ.
ಓಕೆ, ಮೊದಲಿಗೆ ಈ ಫ್ಲೋಟರ್ ಬೇಸಿಸ್ ಅಂದ್ರೆ ಏನು? ಇದನ್ನ ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ಇಡೀ ಕುಟುಂಬಕ್ಕೆ ಇರುವ ಒಂದೇ ಒಂದು ದೊಡ್ಡ ಹೆಲ್ತ್ ಫಂಡ್ ಇದ್ದ ಹಾಗೆ. ಕುಟುಂಬದ ಯಾವುದೇ ಸದಸ್ಯರಿಗೆ ಆರೋಗ್ಯ ಸಮಸ್ಯೆ ಆದಾಗ ಇದೇ ಫಂಡಿಂದ ಹಣ ಬಳಸ್ಬೋದು. ಇದನ್ನ ಅಡ್ವಾಂಟೇಜ್ ಏನಂದ್ರೆ ಪ್ರೀಮಿಯಂ ಸ್ವಲ್ಪ ಕಮ್ಮಿ ಇರುತ್ತೆ. ಆದ್ರೆ ಒಂದು ವಿಷಯ ನೆನಪಲ್ಲಿಡಬೇಕು, ಒಬ್ಬ ಸದಸ್ಯರು ದೊಡ್ಡ ಮೊತ್ತದ ಕ್ಲೈಮ್ ಮಾಡಿದ್ರೆ ಉಳಿದ ಸದಸ್ಯರಿಗೆ ಆ ವರ್ಷದಲ್ಲಿ ಲಭ್ಯವಿರುವ ವಿಮಾ ಮೊತ್ತ ಕಡಿಮೆಯಾಗುತ್ತೆ.
ಹಾಗಾದ್ರೆ ಈ ಒಂದೇ ಪಾಲಿಸಿಯಲ್ಲಿ ಯಾರನ್ನೆಲ್ಲ ಸೇರಿಸ್ಬೋದು? ಪಾಲಿಸಿ ತಗೊಳ್ಳೋರು, ಅವರ ಸಂಗಾತಿ, 3 ತಿಂಗಳ ಮಗುವಿನಿಂದ ಹಿಡಿದು ಅವಲಂಬಿತ ಮಕ್ಕಳು, ಅಷ್ಟೇ ಅಲ್ಲ, ಅವರ ತಂದೆ ತಾಯಿಯನ್ನು ಸಹ ಇದೇ ಪಾಲಿಸಿಯ ಅಡಿಯಲ್ಲಿ ತರ್ಬೋದು.
ಸರಿ, ಈಗ ಎರಡನೇ ವಿಭಾಗಕ್ಕೆ ಹೋಗೋಣ. ಈ ಪಾಲಿಸಿ ತೆಗೆದುಕೊಂಡ್ರೆ ನಿಖರವಾಗಿ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ನೋಡೋಣ ಬನ್ನಿ. ಈ ಪಾಲಿಸಿಯ ಪ್ರಮುಖ ಕವರೇಜ್ಗಳು ಇವು. ಹಾಸ್ಪಿಟಲ್ ಅಡ್ಮಿಷನ್ನಿಂದ ಹಿಡಿದು ಡೆಲಿವರಿ ಖರ್ಚುಗಳು, ಅಷ್ಟೇ ಯಾಕೆ ಆರ್ಗನ್ ಡೋನರ್ ಖರ್ಚುಗಳನ್ನು ಇದು ಕವರ್ ಮಾಡುತ್ತೆ. ಇಲ್ಲಿ ಒಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಇದು ಬರೀ ಅಲೋಪಥಿ ಮಾತ್ರ ಅಲ್ಲ, ಆಯುರ್ವೇದ ಮತ್ತು ಹೋಮಿಯೋಪಥಿ ಚಿಕಿತ್ಸೆಗಳ ಖರ್ಚನ್ನೂ ಕೊಡುತ್ತೆ.
ಇದರಲ್ಲಿ ಒಂದು ತುಂಬಾನೇ ಉಪಯೋಗಕ್ಕೆ ಬರುವ ಬೆನಿಫಿಟ್ ಅಂದ್ರೆ ಪೋಸ್ಟ್ ಹಾಸ್ಪಿಟಲೈಸೇಷನ್ ಕವರೇಜ್. ಅಂದ್ರೆ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆದ ಮೇಲೂ ಮೆಡಿಸಿನ್ಸ್, ಟೆಸ್ಟ್ಸ್ ಅಂತ ಖರ್ಚುಗಳಿರುತ್ತಲ್ವಾ? ಈ ಪಾಲಿಸಿ ಅಂಥ ಖರ್ಚುಗಳನ್ನು 75 ದಿನಗಳವರೆಗೆ, ಅಂದ್ರೆ ಸುಮಾರು 2.5 ತಿಂಗಳ ಕಾಲ ಕವರ್ ಮಾಡುತ್ತೆ.
ಈಗಿನ ಕಾಲದಲ್ಲಿ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ಎಷ್ಟೋ ಸರ್ಜರಿಗಳಿಗೆ 24 ಗಂಟೆ ಹಾಸ್ಪಿಟಲ್ನಲ್ಲಿ ಇರ್ಬೇಕಾಗಿಲ್ಲ. ಬೆಳಿಗ್ಗೆ ಹೋಗಿ ಸಾಯಂಕಾಲ ವಾಪಸ್ ಬರಬಹುದು. ಈ ಪಾಲಿಸಿ ಅಂಥ 140ಕ್ಕೂ ಹೆಚ್ಚು ಡೇ ಕೇರ್ ಪ್ರೊಸೀಜರ್ಗಳನ್ನ ಕವರ್ ಮಾಡುತ್ತೆ. ಇದು ತುಂಬಾನೇ ಅನುಕೂಲಕರ.
ಅಷ್ಟೇ ಅಲ್ಲ, ರೋಬೋಟಿಕ್ ಸರ್ಜರಿ, ಇಮ್ಯುನೋಥೆರಪಿ ಅಂಥ ಲೇಟೆಸ್ಟ್ ಟ್ರೀಟ್ಮೆಂಟ್ಗಳನ್ನು ಸಹ ಈ ಪಾಲಿಸಿ ಕವರ್ ಮಾಡುತ್ತೆ. ಆದ್ರೆ ಇಲ್ಲೊಂದು ಮುಖ್ಯವಾದ ಕಂಡೀಷನ್ ಇದೆ. ಈ ಪ್ರತಿಯೊಂದು ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ಗೆ ನಿಮ್ಮ ಒಟ್ಟು ವಿಮಾ ಮೊತ್ತದ 25%ರಷ್ಟು ಮಾತ್ರ ಕ್ಲೇಮ್ ಮಾಡಬಹುದು.
ಸರಿ, ಈಗ ಪಾಲಿಸಿಯ ಲಿಮಿಟೇಷನ್ಸ್ ಅಂದ್ರೆ ಮಿತಿಗಳ ಬಗ್ಗೆ ಮಾತಾಡೋಣ. ಯಾವುದೇ ಪಾಲಿಸಿ ತಗೊಳ್ಳೋ ಮುಂಚೆ ಅದರಲ್ಲಿರೋ ಲಿಮಿಟ್ಸ್ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ.
ವೇಟಿಂಗ್ ಪೀರಿಯಡ್ ಅಥವಾ ಕಾಯುವ ಅವಧಿ ಅಂದ್ರೆ ಏನಪ್ಪಾ ಇದು ಅಂದೆ, ಪಾಲಿಸಿ ತಗೊಂಡ ತಕ್ಷಣದಿಂದಲೇ ಎಲ್ಲಾ ಕಾಯಿಲೆಗಳಿಗೂ ಕವರೇಜ್ ಸಿಗಲ್ಲ. ಕೆಲವು ನಿರ್ದಿಷ್ಟ ಟ್ರೀಟ್ಮೆಂಟ್ಗಳಿಗೆ ಕ್ಲೇಮ್ ಮಾಡೋಕೆ ಮೊದಲು ನೀವು ಸ್ವಲ್ಪ ಸಮಯ ಕಾಯ್ಬೇಕಾಗತ್ತೆ.
ಈ ಕಾಯುವ ಅವಧಿ ಒಂದೊಂದಕ್ಕೂ ಒಂದೊಂದು ಥರ ಇರುತ್ತೆ. ಸಾಮಾನ್ಯವಾಗಿ ಪಾಲಿಸಿ ಶುರುವಾದ ಮೊದಲ 30 ದಿನ ಯಾವ ಕಾಯಿಲೆಗೂ ಕ್ಲೇಮ್ ಸಿಗಲ್ಲ. ಕ್ಯಾಟರಾಕ್ಟ್, ಹರ್ನಿಯಾ ತರಹದ ಸಮಸ್ಯೆಗಳಿಗೆ 2 ವರ್ಷ ಕಾಯ್ಬೇಕು. ಹಾಗೆ ಪಾಲಿಸಿ ತಗೊಳ್ಳೋಕ್ಕೂ ಮುಂಚೆ ಇರೋ ಕಾಯಿಲೆಗಳಿಗೆ 48 ತಿಂಗಳು, ಅಂದ್ರೆ 4 ವರ್ಷಗಳ ಕಾಲ ಕಾಯಲೇಬೇಕು. ಇದು ಅಷ್ಟೇ ಅಲ್ಲ, ದಿನನಿತ್ಯದ ಖರ್ಚುಗಳ ಮೇಲೂ ಸಬ್ ಲಿಮಿಟ್ಸ್ ಅಂತ ಇರುತ್ತೆ. ಉದಾಹರಣೆಗೆ, ಹಾಸ್ಪಿಟಲ್ ರೂಮ್ ರೆಂಟ್ಗೆ ನಿಮ್ಮ ಒಟ್ಟು ವಿಮಾ ಮೊತ್ತದ 1% ಮತ್ತು ಐಸಿಯು ಚಾರ್ಜ್ಗೆ 2%ರಷ್ಟು ಮಾತ್ರ ದಿನಕ್ಕೆ ಸಿಗುತ್ತೆ. ಹಾಗಾದ್ರೆ ಇದರ ಅರ್ಥ ಏನು? ಒಂದು ವೇಳೆ ನಿಮಗೆ ನಿಗದಿಪಡಿಸಿದ ಲಿಮಿಟ್ಗಿಂತ ದುಬಾರಿ ರೂಮ್ ತಗೊಂಡ್ರೆ ಏನಾಗುತ್ತೆ? ಸಿಂಪಲ್ ಉದಾಹರಣೆ, ನಿಮ್ಮ ರೂಮ್ ರೆಂಟ್ ಲಿಮಿಟ್ ದಿನಕ್ಕೆ ₹3,000 ಇದೆ ಅಂತ ಇಟ್ಕೊಳ್ಳಿ. ನೀವು ₹6,000 ಬಾಡಿಗೆ ರೂಮ್ ತಗೊಂಡ್ರೆ, ಅಂದ್ರೆ ಡಬಲ್, ಆಗ ಇನ್ಶೂರೆನ್ಸ್ ಕಂಪನಿ ಬರೀ ರೂಮ್ ರೆಂಟ್ನ 50ರಷ್ಟು ಮಾತ್ರ ಅಲ್ಲ, ಡಾಕ್ಟರ್ ಫೀಸ್, ಮೆಡಿಕಲ್ ಟೆಸ್ಟ್ಸ್ನಂತಹ ಬೇರೆ ಎಲ್ಲಾ ಖರ್ಚುಗಳಲ್ಲೂ 50ರಷ್ಟು ಮಾತ್ರ ಕೊಡುತ್ತೆ. ಇದನ್ನ ಪ್ರಪೋರ್ಷನೇಟ್ ಡಿಡಕ್ಷನ್ ಅಂತ ಕರೀತಾರೆ. ಇದು ತುಂಬಾನೇ ಇಂಪಾರ್ಟೆಂಟ್. ಸರಿ, ಮುಂದೆ ಹೋಗೋಣ. ಈಗ ಪಾಲಿಸಿಯಲ್ಲಿ ಏನೆಲ್ಲ ಕವರ್ ಆಗೋದಿಲ್ಲ, ಅಂದ್ರೆ ಎಕ್ಸ್ಕ್ಲೂಷನ್ಸ್ ಬಗ್ಗೆ ಮಾತಾಡೋಣ.
ಯಾವುದು ಸಿಗುತ್ತೆ ಅಂತ ತಿಳ್ಕೊಳ್ಳೋದು ಎಷ್ಟು ಮುಖ್ಯವೋ, ಯಾವುದು ಸಿಗಲ್ಲ ಅಂತ ತಿಳ್ಕೊಳ್ಳೋದು ಅದಕ್ಕಿಂತ ಮುಖ್ಯ. ಯಾಕೆಂದ್ರೆ ಕ್ಲೇಮ್ ಮಾಡುವಾಗ ಯಾವುದೇ ರೀತಿಯ ನಿರಾಸೆ ಆಗ್ಬಾರ್ದು.
ಸಾಮಾನ್ಯವಾಗಿ ಈ ಪಾಲಿಸಿಯಲ್ಲಿ ಕಾಸ್ಮೆಟಿಕ್ ಸರ್ಜರಿ, ಭಾರತದ ಹೊರಗಡೆ ಮಾಡಿಸ್ಕೊಳ್ಳೋ ಟ್ರೀಟ್ಮೆಂಟ್, ಪ್ರೊಫೆಷನಲ್ ಅಡ್ವೆಂಚರ್ ಸ್ಪೋರ್ಟ್ಸ್ನಿಂದ ಆಗುವ ಗಾಯಗಳು ಮತ್ತೆ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ತಗೊಳ್ಳೋ ವಿಟಮಿನ್ಸ್, ಟಾನಿಕ್ಸ್ ಇವೆಲ್ಲ ಕವರ್ ಆಗಲ್ಲ.
ಸರಿ, ಈಗ ನಾವು ಕೊನೆಯ ವಿಭಾಗಕ್ಕೆ ಬಂದಿದ್ದೇವೆ. ನಿಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ ಈ ಪಾಲಿಸಿಯನ್ನ ಹೇಗೆ ಬದಲಾಯಿಸ್ಕೊಳ್ಬೋದು ಮತ್ತೆ ಅದಕ್ಕೆ ತಗುಲುವ ಖರ್ಚುಗಳೇನು ಅಂತ ನೋಡೋಣ.
ಈ ಆಪ್ಷನಲ್ ಕವರ್ಸ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋಕೆ ಇಲ್ಲೊಂದು ಉದಾಹರಣೆ. ಬೇಸಿಕ್ ಪಾಲಿಸಿ ಕೇವಲ ಹಾಸ್ಪಿಟಲ್ ಬಿಲ್ಸ್ ಕೊಡುತ್ತೆ. ಆದ್ರೆ ನೀವು ಕ್ರಿಟಿಕಲ್ ಇಲ್ನೆಸ್ ತರದ ಒಂದು ಆಪ್ಷನಲ್ ಕವರ್ ತಗೊಂಡ್ರೆ, ಏನಾದ್ರೂ ಗಂಭೀರ ಕಾಯಿಲೆ ಪತ್ತೆ ಆದ್ರೆ ಹಾಸ್ಪಿಟಲ್ ಬಿಲ್ಸ್ ಜೊತೆಗೆ ಒಂದು ದೊಡ್ಡ ಮೊತ್ತದ ಹಣವನ್ನು ಒಟ್ಟಿಗೆ ಕೊಡಲಾಗುತ್ತೆ. ಅದನ್ನ ಬೇರೆ ಖರ್ಚುಗಳಿಗೂ ಬಳಸಬಹುದು.
ಪ್ರೀಮಿಯಂ ಕಡಿಮೆ ಮಾಡೋಕೆ ಇನ್ನೊಂದು ದಾರಿ ಅಂದ್ರೆ ಕೋ ಪೇಮೆಂಟ್ ಅಥವಾ ಸಹಪಾವತಿ ಆಪ್ಷನ್. ಅಂದ್ರೆ ಪ್ರತಿ ಕ್ಲೇಮ್ ಬಂದಾಗ್ಲೂ ಅದರ ಒಂದು ಭಾಗವನ್ನ ನೀವೇ ಕಟ್ಟೋದಾಗಿ ಒಪ್ಕೊಂಡ್ರೆ ನಿಮ್ಮ ವಾರ್ಷಿಕ ಪ್ರೀಮಿಯಂ ಮೇಲೆ ಡಿಸ್ಕೌಂಟ್ ಸಿಗುತ್ತೆ. ಉದಾಹರಣೆಗೆ, 20% ಕೋ ಪೇಮೆಂಟ್ ಆರಿಸ್ಕೊಂಡ್ರೆ ಪ್ರೀಮಿಯಂನಲ್ಲಿ 16% ಡಿಸ್ಕೌಂಟ್ ಸಿಗುತ್ತೆ.
ಆರೋಗ್ಯವಾಗಿರೋದಕ್ಕೆ ಒಂದು ರಿವಾರ್ಡ್ ಕೂಡ ಇದೆ. ಅದೇ ಕ್ಯುಮುಲೇಟಿವ್ ಬೋನಸ್. ನೀವು ಯಾವುದೇ ಕ್ಲೇಮ್ ಮಾಡದೆ ಒಂದು ವರ್ಷ ಪೂರ್ತಿ ಮಾಡಿದ್ರೆ ನಿಮ್ಮ ವಿಮಾ ಮೊತ್ತಕ್ಕೆ 5% ಬೋನಸ್ ಸೇರುತ್ತೆ. ಒಂದು ವೇಳೆ ಕ್ಲೇಮ್ ಮಾಡಿದ್ರೆ 5% ಕಡಿಮೆಯಾಗುತ್ತೆ. ಈ ರೀತಿ ಗರಿಷ್ಠ 50%ವರೆಗೆ ಬೋನಸ್ ಗಳಿಸಬಹುದು.
ಹಾಗಾದ್ರೆ ಒಂದು ಕೊನೆಯ ಪ್ರಶ್ನೆ. ಇಡೀ ಕುಟುಂಬಕ್ಕೆ ಒಂದೇ ಭೀಮಾ ಮೊತ್ತವನ್ನು ಹಂಚಿಕೊಳ್ಳುವ ಈ ಫ್ಲೋಟರ್ ಪಾಲಿಸಿ ನಿಜವಾಗಿಯೂ ಎಲ್ಲಾ ತರಹದ ಕುಟುಂಬಗಳಿಗೂ ಅವರವರ ವಿಶಿಷ್ಟ ಆರೋಗ್ಯದ ಅಗತ್ಯಗಳಿಗೂ ಸರಿಯಾದ ಆಯ್ಕೆ ಅಂತ ಹೇಳ್ಬಹುದಾ? ಇದರ ಬಗ್ಗೆ ಯೋಚಿಸಿ.